ಎರಡೂ ವಿಲೇಜ್ಗಳಲ್ಲಿ ಇಲ್ಲಿ ತನಕ ಯಾವುದೇ ಶಾಸಕರು ಆ ಕಡೆ ತಿರುಗಿ ಸಹ ನೋಡಿರಲಿಲ್ಲ. ಈಗ ಚುನಾವಣೆ ಬಂದ್ಬಿಟ್ಟಿದೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಈ ಸೂಲ್ದೇನಹಳ್ಳಿ ಅಂತ ಕ್ಯಾಲನೂರು ಕ್ರಾಸ್ ಅಂತ ವಿ- ಸ- ಗ್ರಾಮಗಳಲ್ಲಿ ಪೈಪೋಟಿಗೆ ಬಿದ್ದು ಎರಡೆರಡು ಹೈಮಾಸ್ಕ್ ಲೈಟು ಸಿಕ್ಕಿದೆ. ಏನು ಈಗ ಹೈಮಾಸ್ಕ್ ಲೈಟ್ ಹಾಕುವಂಥ ಉದ್ದೇಶ ಆದರೂ ಏನು? ಚುನಾವಣೆ ಬಂದಿದೆ ಅಂತ ಹೇಳಿ ಪೈಪೋಟಿಗೆ ಇಬ್ಬರೂ ಸೇರಿ ಹೈಮಾಸ್ಕ್ ಲೈಟು, ಎರಡು ಫಿಲ್ಟರು, ಒಂದು ಗ್ರಾಮಕ್ಕೆ ಎರಡು ಅದೃಷ್ಟ ಸಿಕ್ಕಿದೆ. ಬಟ್ ಇದು ಅದೃಷ್ಟ ಅಲ್ಲ, ದುರದೃಷ್ಟ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಈ ಆಮಿಷಕ್ಕೆ ಒಳಗಾಗದೆ ಸರ್ಕಾರ ಏನಾಗಿದೆ ಈಗ ಪಂಚಾಯತ್ ಲೆವೆಲಲ್ಲಿ ಚು ಚುನ್ VEMGAL ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನೆಲ್ಲ ಆಗ್ತಾ ಇದೆ, ಏನೇನೆಲ್ಲ ಕಾಮಗಾರಿಗಳು ಚುನಾವಣೆ ಘೋಷಣೆ ಆದಮೇಲೆ ಚಾಲೂ ಮಾಡಿದ್ದಾರೆ, ಅದ್ಯಾವುದೂ ಸದ್ಯಕ್ಕೆ ಚಾಲನೆ ಕೊಡದೆ ಜಿಲ್ಲಾಧಿಕಾರಿಗಳು ತಕ್ಷಣ ಅಲ್ಲಿ ಆ, ಹೋಗಿ ಭೇಟಿ ನೀಡಿ ವಸ್ತುಸ್ಥಿತಿ ಏನಿದೆ ಅಂತ ತಿಳ್ಕೊಂಡು ಅಲ್ಲಿರೋಂಥ ಎರಡು ಹೈಮಾಸ್ಕ್ ಲೈಟು ಮತ್ತು ಫಿಲ್ಟರ್ಸು, ವಾಟರ್ ಕ್ಯಾನ್ಸು ಏನೇನೆಲ್ಲ ಕೊಟ್ಟಿದ್ದಾರೆ ಅದನ್ನೆಲ್ಲ ತೆರವು ಮಾಡಿ ಸ್ವಚ್ಛ ಮತ್ತು ಪ್ರಾಮಾಣಿಕ ಚುನಾವಣೆಯನ್ನು ನಡೆಸಲಿಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾನು ಆಗ್ರಹ ಮಾಡಿಸ್ತಾ ಇದ್ದೀನಿ. ನನ್ನ ಭಾವನೆಯೂ ಸಹ ಇದೆ. ಜಿಲ್ಲಾಧಿಕಾರಿಗಳು ತಕ್ಷಣ ಭೇಟಿ ನೀಡಿ ಈ ಕ್ರಮ ಕೈಗೊಳ್ತಾರೆ ಅನ್ನೋ ನಂಬಿಕೆ ನನಗಿದೆ. ಧನ್ಯವಾದ, ನಮಸ್ಕಾರ.